ಹಾಯ್ ಫ್ರೆಂಡ್ಸ್, ಇವತ್ತು ಮಟನ್ ದಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ. ಮಟನ್ ದಮ್ ಬಿರಿಯಾನಿ ಮಾಡೋದಕ್ಕೆ ನಾನಿಲ್ಲಿ ಫಸ್ಟು 3 ಪೀಸಷ್ಟು ಪಪಾಯ ತೊಗೊಂಡಿದ್ದೀನಿ. ಪಪಾಯ ಫುಲ್ ಹಣ್ಣಾಗಿರೋ ಅಂಥ ಪಪಾಯ ಆದರೆ ಚೆನ್ನಾಗಿರುತ್ತೆ. ಪಪಾಯ ಯಾಕೆ ಅಂದರೆ ಒಂದು ಮಟನ್ ಸಾಫ್ಟ್ ಆಗುತ್ತೆ ಮತ್ತು ಬೇಗ ಬೇಯುತ್ತೆ, ಇನ್ನೊಂದು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಪಪಾಯ ಹಾಕ್ತಾಯಿರೋದು. ಪಪಾಯ ತೊಗೊಂಡು ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಪಪಾಯ ಸ್ಮ್ಯಾಶ್ ಆದಮೇಲೆ ಇದಕ್ಕೆ ಮಟನ್ ಹಾಕಬೇಕು. 2-3 ಸಲ ನೀಟಾಗಿ ವಾಶ್ ಮಾಡಿರೋ ಅಂಥ ಮಟನ್ ತೊಗೊಂಡಿದ್ದೀನಿ. ಮಟನ್ಗೆ ಸ್ವಲ್ಪ ಫ್ಯಾಟ್ ಅಂಟ್ಕೊಂಡು ಥರ ಇದ್ದಿದ್ದರೆ ಬಿರಿಯಾನಿಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ಬಿರಿಯಾನಿಗೆ ಒಳ್ಳೆ ಟೇಸ್ಟು ಸಿಗುತ್ತೆ. ಇವಾಗ ಮಟನ್ನ ಪಪ್ಪಾಯ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಬೇಕು. ಸ್ವಲ್ಪ ಹಣ್ಣಾಗಿರೋ ಅಂಥ ಪಪ್ಪಾಯ ಆದರೆ ಚೆನ್ನಾಗಿರುತ್ತೆ. ಕಾಯಿ ಇದ್ದರೆ ಸ್ವಲ್ಪ ಅದಷ್ಟು ನೀಟಾಗಿ ಸ್ಮ್ಯಾಶ್ ಆಗೋಲ್ಲ. ಹಣ್ಣಾಗಿದ್ದರೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಹಣ್ಣಾಗಿರೋ ಪಪ್ಪಾಯ ತೊಗೊಳ್ಳಿ. ಅದನ್ನು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟಾದಮೇಲೆ ಇದಕ್ಕೀಗ ಒಂದು 3 ಸ್ಪೂನಷ್ಟು ಮೊಸರು ಹಾಕಿದ್ದೀನಿ, ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1.5 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ, 2 ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಕಾಳುಮೆಣಸು ಪುಡಿ, ಹಾಗೆ ಅರ್ಧ ಸ್ಪೂನ್ ಗರಂ ಮಸಾಲ, 1/4 ಟೀ ಚಮಚ ಏಲಕ್ಕಿ ಪುಡಿ, 1/4 ಟೀ ಚಮಚ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು. ಇವಾಗ ಇದಕ್ಕೆ ಅರ್ಧ ಹೋಳು ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಿಂಡ್ಕೊಂಡಾದಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಕೋಬೇಕು. ನಾವು ಮ್ಯಾರಿನೇಟ್ ಮಾಡಾದಮೇಲೆ ಎಷ್ಟೊತ್ತು ಬಿಡ್ತೀವಿ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಮಟನ್ಗೆ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ. ಮ್ಯಾರಿನೇಟ್ ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಅದನ್ನು ಮ್ಯಾರಿನೇಟ್ ಮಾಡಾದಮೇಲೆ ಆಗಲೇ ಮಾಡಬೇಕು ಅಂತ ಏನಿಲ್ಲ, ಇದು ಮ್ಯಾರಿನೇಟ್ ಮಾಡಿರೋದ್ರಿಂದ ಸ್ಮೆಲ್ಲೇನು ಬರಲ್ಲ. ನೀವು ಬೆಳಗ್ಗೆ ಮ್ಯಾರಿನೇಟ್ ಮಾಡಿ ಸಂಜೆಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ಮ್ಯಾರಿನೇಟ್ ಮಾಡಾಗಿದೆ, ಒಂದು ಸೈಡಿಗೆ ಇಟ್ಕೊಳ್ಳೋಣ. ನಾನಿಲ್ಲಿ 2 ಕಪ್ಪಷ್ಟು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡ್ತೀನಿ. ಇವಾಗ ಒಂದು ಪಾತ್ರೆಗೆ ನೀರು ಹಾಕಿಟ್ಟಿದ್ದೀನಿ. ಅದು 2 ಕಪ್ಪು ಅಕ್ಕಿ ಬೇಯೋಷ್ಟು ದೊಡ್ಡದು ಪಾತ್ರೆ ತೊಗೋಬೇಕು. ಅದರಲ್ಲಿ ಮುಕ್ಕಾಲು ನೀರು ಹಾಕಿದ್ದೀನಿ. ಮುಕ್ಕಾಲು ನೀರು ಹಾಕ್ಬಿಟ್ಟು ಇದಕ್ಕೆ 3 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು 3 ಏಲಕ್ಕಿ, 1 ಪೀಸ್ ಚಕ್ಕೆ, ಒಂದು 5-6 ಲವಂಗ, ಒಂದು 7-8 ಹಸಿರು ಮೆಣಸಿನ್ಕಾಯಿ, 1-2 ಚಮಚ ಎಣ್ಣೆ ಹಾಕಿ ನೀರು ಕುದಿಯೋಕ್ಕೆ ಬಿಡಬೇಕು.
ನೀರು ಕುದೀತಾ ಇರುವಾಗ ಲೋ ಫ್ಲೇಮಲ್ಲಿಟ್ಟು ನೆನೆಸಿಟ್ಟಿರೋ ಅಂಥ ಅಕ್ಕಿ ಹಾಕಿ ಬೇಯಿಸ್ಕೋಬೇಕು. ಅಕ್ಕಿನ ಪೂರ್ತಿಯಾಗಿ ಬೇಯಿಸೋದು ಬೇಡ, ಇಲ್ಲಿ ಅನ್ನ ಮಾಡ್ಕೊಳ್ಳಲ್ಲ ನಾವು, ಮುಕ್ಕಾಲು ಬೆಂದಿರಬೇಕು ಇದು. ಆಮೇಲೆ ಇದನ್ನು ಮಟನ್ ಜೊತೆ ಮಾಡಿ ದಮ್ ಕಟ್ಟಬೇಕಾಗತ್ತೆ. ಅದಕ್ಕೆ ಇವಾಗ ಚೆನ್ನಾಗಿ ಕುದೀತಾ ಇದೆ ಇದು. ಅಕ್ಕಿ ಇವಾಗ ಆಲ್ಮೋಸ್ಟ್ ಮುಕ್ಕಾಲು ಬೆಂದಿದೆ. ಇದನ್ನು ನೀರೆಲ್ಲ ಸೋಸ್ಕೋಬೇಕು. ಇವಾಗ ಇದು ಅಕ್ಕಿ ಬೆಂದಿದೆ, ನೀರೆಲ್ಲ ಸೋಸಿಟ್ಕೊಳ್ಳೋಣ. ಒಂದು ತೂತು ಬೋಸಿಗೆ ಹಾಕಿ ನೀರೆಲ್ಲ ಸೋಸಿ ಇಟ್ಕೋಬೇಕು. ಈ ರೀತಿ ಅಕ್ಕಿಯೆಲ್ಲ ನೀರು ಸೋಸಿಟ್ಕೋಬೇಕು. ಇವಾಗ ನಾನು ಒಂದು ಕುಕ್ಕರಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು 10ರಿಂದ 12 ಗೋಡಂಬಿ ಹಾಕಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಫ್ರೈ ಆಗ್ತಿದ್ದಂಗೆ ಒಂದು 3 ಪಲಾವ್ ಎಲೆ ಹಾಕಿ ಮತ್ತೆ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಪೀಸ್ ಚಕ್ಕೆ, 2 ಏಲಕ್ಕಿ, ಒಂದು ಅನಾನಸ್ ಮೊಗ್ಗು, 5-6 ಲವಂಗ, ಕಾಲು ಟೀ ಚಮಚ ಜೀರಿಗೆ, ಸೋಂಪು, ಅಜ್ವೈನ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಹಾಕಿ ಮತ್ತು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋಂಥ ಮಟನ್ ಹಾಕಿ ಮತ್ತು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಇವಾಗಲೇ ನೀರು ಹಾಕೋ ಆಗಿಲ್ಲ, ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ಒಂದು 5 ನಿಮಿಷ ಬೇಯಿಸ್ಕೊಂಡಾದಮೇಲೆ ಮ್ಯಾರಿನೇಟ್ ಮಾಡಿರ್ತೀವಲ್ಲ ಆ ಬೌಲಿಗೆ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಆ ನೀರನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡಬೇಕು. ಮಟನ್ ಆಗಿರೋದ್ರಿಂದ ಇಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ವಿಷಲ್ ಏನು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋದು. ಮುಚ್ಚಳ ತೆಗೆದಾದ್ಮೇಲೆ ಒಂದು ಸಲ ತಿರುಗಿಸಿ ಹೀಗೆ ನೋಡಿ. ಸ್ವಲ್ಪ ನೀರು ಬೇಕು ಅನಿಸಿದ್ರೆ ಹಾಕಿ, ಇಲ್ಲ ಅಂದರೆ ಅಷ್ಟೇ ನೀರು ಸಾಕಾಗುತ್ತೆ. ಇವಾಗಿದು ಮಟನ್ ಮುಕ್ಕಾಲು ಬೆಂದಿದೆ ಇದು. ಇವಾಗ ಇದಕ್ಕೆ ಒಂದು ಲೇಯರು ಆಗಲೇ ಬಸ್ತಿಟ್ಕೊಂಡಿದ್ವಲ್ಲ ಆ ಅನ್ನ ಹಾಕ್ತಾಯಿದ್ದೀನಿ. ಮುಕ್ಕಾಲು ಬೇಯಿಸಿಟ್ಕೊಂಡಿದ್ವಲ್ಲ ಅನ್ನ, ಅದನ್ನು ಇದಕ್ಕೆ ಹಾಕಬೇಕು. ಒಂದು ಲೇಯರ್ ಅನ್ನ ಪೂರ್ತಿ ಕಂಪ್ಲೀಟ್ ಆದಮೇಲೆ ಒಂದು ಪಿಂಚ್ ಆಫ್ ಸ್ಯಾಫ್ರನ್ ಕಲರ್ನ ಇದಕ್ಕೆ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಅಂದರೆ ಕೇಸರಿ ಬಣ್ಣನ ಉದುರಿಸ್ಬಿಟ್ಟು ಅದ್ರ ಮೇಲೆ ಕರ್ದಿಟ್ಕೊಂಡಿರೋ ಅಂಥ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ್ಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಅಂಥ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು.
ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಾದಮೇಲೆ ಮತ್ತೆ ಒಂದು ಲೇಯರು ಅನ್ನ ಹಾಕ್ಕೋಬೇಕು. ಕ್ವಾಂಟಿಟಿ ಕಡಿಮೆ ಇದ್ದರೆ ಒಂದೇ ಲೇಯರ್ ಸಾಕಾಗುತ್ತೆ. ಈಗ ನಾನು 2 ಕಪ್ ಅಕ್ಕಿ ಹಾಕಿರೋದ್ರಿಂದ 1 ಕಪ್ಪಷ್ಟು ಫಸ್ಟ್ ಲೇಯರು, 2 ಕಪ್ಪಷ್ಟು ಸೆಕೆಂಡ್ ಲೇಯರ್ ಹಾಕಿದ್ದೀನಿ. 1 ಕಪ್ ಲೇಯರ್ ಅನ್ನ ಹಾಕಿದ್ಮೇಲೆ ಮತ್ತೆ ಅದೇ ರೀತಿ ಕೇಸರಿ ಬಣ್ಣನ ಉದುರಿಸಿ ಅದ್ರ ಮೇಲೆ ಕರ್ದಿಟ್ಕೊಂಡಿರೋಂಥ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ್ಮೇಲೆ ಹೆಚ್ಚಿಟ್ಕೊಂಡಿರೋಂಥ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದೆಲ್ಲ ಆದಮೇಲೆ ನಿಮಗೆ ಬೇಕು ಅಂದರೆ 1 ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕಿಲ್ಲ. ಇವಾಗ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಕುಕ್ಕರ್ ಆಗಿರೋದ್ರಿಂದ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಸಾಕು, ದಮ್ ಕಟ್ಟಂಗಾಗುತ್ತೆ. ಕುಕ್ಕರಲ್ಲಿ ಹಾಕಲಿಲ್ಲ ಅಂದರೆ ಓಪನ್ ಪಾತ್ರೆಯಲ್ಲಿ ಬೇಯಿಸೋದಾದರೆ ಲಿಡ್ ಕ್ಲೋಸ್ ಮಾಡಿ ಅದ್ರ ಮೇಲೆ ವೆಯ್ಟ್ ಇರೋ ಅಂಥದ್ದು ಏನಾದರೂ ಇಡಬೇಕಾಗತ್ತೆ. 6ರಿಂದ 7 ನಿಮಿಷ ಲೋ ಫ್ಲೇಮಲ್ಲಿಟ್ಟು ದಮ್ ಕಟ್ಟಿದ್ರೆ ಸಾಕು. ಇವಾಗ ಇದು ಆಗಿದೆ, ಸರ್ವ್ ಮಾಡೋಣ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತೀರ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Thank you.